ಇದೇ ತಿಂಗಳು ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಅರಮನೆ ಮೈದಾನದ ಗಾಯತ್ರಿ ವಿಹಾರದಲ್ಲಿ ನಡೆಯುವ ರೆಡ್ಡಿ ಜನಸಂಘದ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಲು ರೆಡ್ಡಿ ಜನಸಂಘದ ಗುರುಗಳಾದ ಶ್ರೀ ಭೀಮಾನಂದ ಮಹಾಸ್ವಾಮಿಗಳು ಹಾಗೂ ರೆಡ್ಡಿ ಸಮಾಜದ ಕುಲಬಾಂಧವರೆಲ್ಲ ಹುಬ್ಬಳ್ಳಿಗೆ ಆಗಮಿಸಿದಾಗ ಧಾರವಾಡ ಜಿಲ್ಲೆಯ ಎಲ್ಲ ರೆಡ್ಡಿ ಸಮಾಜದ ಪದಾಧಿಕಾರಿಗಳು, ರೆಡ್ಡಿ ಬಂಧುಗಳು ಹಾಜರಿದ್ದು ಈ ಒಂದು ಆಹ್ವಾನವನ್ನು ವಿಶೇಷವಾಗಿ ಸ್ವೀಕರಿಸಿದರು.
ಉಟ್ಕೊಳ್ಳೋಕಷ್ಟೇ ಪರ್ಮಿಷನ್ ಇತ್ತದು, ಕೆಳಗೆ ಹೋಗಂಗಿಲ್ಲ. ಇನ್ನು ಉಟ್ಕೊಂಡ್ರೆ ಮುಟ್ಟಂಗಿಲ್ಲ. ಹಿಂದೆ ಆಗ ಮಲ್ಲನಗೌಡ ಅಂತ ಅತ್ತಿಗೇರಿಯಲ್ಲಿದ್ದಾನೆ. ಅತ್ತಿಗೇರಿ ಗೊತ್ತಲ್ಲಿ, ಅತ್ತಿಗೇರಿ ಶಿಕ ಶಿಶುನಾಳ ಹತ್ರ ಅಲ್ಲಿ ಮಲ್ಲನಗೌಡ ಅಂತ ಅವ್ರು ಹೇಳ್ತಾರೆ. ಹೀಗೆ ಚಲೋ ಹಬ್ಬ ಇತ್ತಂತೆ, ಚಲೋ ದೋತ್ರ ತಗೊಂಡು ಫುಲ್ ಉಟ್ಕೊಂಡು ಹಬ್ಬ ಮಾಡ್ತಿದ್ದಂತೆ. ಕುಲಕರ್ಣಿ ಬಂದು, ಏ ಗೌಡ, ಹಿಂಗೆ ಹುಟ್ಟಿದಿಲ್ಲ ದೋತ್ರ, ಇದಕ್ಕೆ ಆಧಾರ ಏನು ಅಂತ ಕೇಳಿದಂತೆ. ದೋತ್ರ ಹಿಂಗೆ ಉಟ್ಕೊಂಡಿಲ್ಲ ನೀನು ಈ ಶೇಪಲ್ಲಿ, ಇದಕ್ಕೆ ಆಧಾರ ಶಾಸ್ತ್ರದ ಕೇಳ್ತಿದ್ದಾನೆ, ಶಾಸ್ತ್ರದ ಆಧಾರ ಕೇಳ್ತಾನೆ. ವೇದ ವರ್ಷದ ಹಿಂದೆ ಯಾರಾದರೂ ಹೌದಲ್ರಪ್ಪ, ಹೊಸಮನೆಯವರಿದ್ದಾರೆ, ವಿದ್ಯೆ ಗೊತ್ತಿಲ್ಲ ನಮಗೆ ಅವ್ರ ತಂದೆಗಳ ಕಾಲಕ್ಕೆ. ಯಾರಾದರೂ ಕಾಗದ ಬಂದರೆ ನಮಗೆ ರೆವಿನ್ಯೂ ಇಲಾಖೆ ಕಾಗದ ಬಂದರೆ ಅದನ್ನು ಓದ್ಸೋದಕ್ಕೆ ನಾವು ಕುಲಕರ್ಣಿ ಮನೆಗೆ ಹೋಗ್ತೀವಿ, ಶಾನ್ಭೋಗ್ರ ಮನೆಗೆ ಹೋಗ್ತೀವಿ. ಆ ಕಾಗದ ತಗೊಂಡು ನಾವು ಈಗ ನೂರು ಎಕರೆ ನಾಡಗೌಡ, ಸಾವಿರ ಎಕರೆ ಸರ್ನಾಡಗೌಡ, ಅವ್ರ ಮನೆಗೆ ಹೋದರೆ ಈ ಕಾಗದ ಬಂದಿತ್ರಿ ಓದ್ ತಿಳಿಸ್ರಿ ಅಂದರೆ ಅವ ಕುಲಕರ್ಣಿ ಬೆಣ್ಣೆ ಉಂಡೆ ತಂದೆ, ಬೆಣ್ಣೆ ಉಂಡೆ ಬೆಣ್ಣೆ ಉಂಡೆ ತಂದೆ ಅಂತ ಕೇಳವ. ತಂದಿಲ್ಲ ಅಂದರೆ ಕಟ್ಟಿಗೆ ಹೊಡಿ ಅನ್ನವ. ಇವನು ಸಾವಿರ ಎಕರೆ ನಾಡಗೌಡ, ಆ ಕುಲಕರ್ಣಿ ಮನೆ ಕಟ್ಟಿಗೆ ಹೊಡಿಬೇಕು. ಸುಣ್ಣದ ಡಬ್ಬಿ ಕೊಟ್ಟು.